Hi, welcome back to Anu Kannada channel. ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇನ್ನು ಸಂಕ್ರಾಂತಿ ಹಬ್ಬ ಬಂತು, ಎಳ್ಳು ಬೆಲ್ಲ ಮಾಡಬೇಕಿತ್ತು, ಹಂಗಾಗಿ ಎಳ್ಳು ಬೆಲ್ಲ ಮಾಡ್ತಾಯಿದ್ದೆ. ಸೊ ಅದರದ್ದು ವಿಡಿಯೋ ಇವತ್ತು ತೋರಿಸ್ತಾ ಇದ್ದೀನಿ. ಹಂಗೆ ನೆಕ್ಸ್ಟ್ ಇನ್ನು ನನ್ನ ಮಗನಿಗೆ ಸ್ಕೂಲಿಗೆ ಒಂದು kite galipata ಮಾಡಬೇಕಿತ್ತು, ಅದನ್ನು ಸಹ ಮಾಡ್ತಾಯಿದ್ದೀವಿ. ಇನ್ನು ಎಳ್ಳು ಬೆಲ್ಲ ಮಾಡೋಕ್ಕೆ ಏನೇನು ಬೇಕು ಅಂತ ಅಂದರೆ ಕೊಬ್ಬರಿ, ಬೆಲ್ಲ, ಕಡಲೆ ಬೀಜ, ಕಡಲೆ ಇದಿಷ್ಟು ಬೇಕಾಗುತ್ತೆ. ಆಮೇಲೆ ಅದು ಜೀರಿಗೆ ಪಪ್ಪು ಅಂತ ಬರುತ್ತಲ್ಲ, ಅದು ಅಂಗಡೀಲಿ ಸಿಗುತ್ತೆ, ಅದು ತೊಗೊಬೇಕು.
ಇದೆಲ್ಲ ಸಿಪ್ಪೆನ ತೆಗಿಬೇಕು,
ಇನ್ನು ಫಸ್ಟು ನಾವು ಕೊಬ್ಬರಿನ ಮೇಲ್ಗಡೆ ಸಿಪ್ಪೆ ಇರುತ್ತಲ್ಲ ಅದನ್ನೆಲ್ಲ ತಕ್ಕೊಬೇಕು ಕ್ಲೀನಾಗಿ.
ಇಲ್ಲಾಂದ್ರೆ ಬರೀ ಎಳ್ಳು ಬೆಲ್ಲ ಬಂದು ಚೆನ್ನಾಗಿರಲ್ಲ.
ತುರಿಯೋದಿರುತ್ತಲ್ಲ ಕೊಬ್ಬರಿ ತುರಿಯೋದು, ಅದನ್ನು ತೊಗೊಂಡು ಈ ಥರ ಮೇಲ್ಗಡೆ ಸಿಪ್ಪೆನ ತಕೊ ತೆಗೆದ್ರೆ ಎಲ್ಲ ಫುಲ್ ಕ್ಲೀನಾಗಿ ಬರುತ್ತೆ. ಇಲ್ಲಾಂದರೆ ಸಿಪ್ಪೆ ಎಲ್ಲ ಸೇರಿಸಿ ಹಂಗೆ ಹಾಕಿದರೆ ಅದು ಎಳ್ಳು ಬೆಲ್ಲ ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ಫುಲ್ ಸಿಪ್ಪೆನೆಲ್ಲ ಕ್ಲೀನಾಗಿ ತಕ್ಕೊಂಡ್ರೆ ಆಮೇಲೆ ಇದು ಎಳ್ಳು ಬೆಲ್ಲ ಮಾಡೋಕ್ಕೆ ಹೆಚ್ಕೊಬೇಕು. ಸಿಪ್ಪೆ ಎಲ್ಲ ತೆಗೆದಾದ್ಮೇಲೆ ಈ ಥರ ಕಾಣಿಸುತ್ತೆ. ನೋಡೋದಕ್ಕೆ ಸೇಮ್ ರವೆ ಉಂಡೆ ಥರನೇ ಕಾಣಿಸುತ್ತೆ. ಗುಂಡಿಗೆ ಏನಾದರೂ ಇತ್ತು ಕೊಬ್ಬರಿ ಅಂದರೆ ಅದನ್ನು ನೋಡಿದರೆ ದೂರದಿಂದ ರವೆ ಉಂಡೆನೇ ಅಂತ ಅನ್ಕೊಬೋದು, ಅದೇ ಥರ ಕಾಣಿಸುತ್ತೆ. ಇನ್ನು ಇದನ್ನು ಚಾಕುನಲ್ಲಿ ತೊಗೊಂಡು ಕ್ಲೀನಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಬೇಕು. ನೀವೇನಾದರೂ ಮುಂಚೆನೇ ಏನಾದರೂ ಒಂದು ವಾರ ಒಂದು ಹದಿನೈದು ದಿವಸ ಮುಂಚೆನೇ ಮಾಡ್ಕೊತಾರೆ ಒಬ್ಬೊಬ್ಬರು, ಒಂದು ವಾರ ಇಲ್ಲ ಒಂದು ನಾಲ್ಕೈದು ದಿವಸ ಮುಂಚೆ ಮಾಡ್ತಾರೆ ಅಂದರೆ ಕೊಬ್ಬರಿನ ಈ ಥರ ಸಣ್ಣದಾಗಿ ಹೆಚ್ಚಿಬಿಟ್ಟು ಬಿಸಿಲಲ್ಲಿ ಒಣಗಾಕಬೇಕು. ಸೀಸನ್ ಅಂತೂ ತುಂಬ ಮಳೆ, ಒಂಥರ ಚಳಿ, ಈ ಥರ ವೆದರ್ ಇರೋದ್ರಿಂದ ಬಿಸಿಲಲ್ಲಿ ಒಣಗೋಕ್ಕಂತೂ ಆಗ್ತಾಯಿಲ್ಲ. ಹಂಗಾಗಿ ನಾನು ಒಂದಿನ ಹಿಂದೆನೇ ಮಾಡಿದ್ದಷ್ಟೆ. ಮುಂಚೆ ಏನಾದರೂ ಮಾಡ್ಕೊಳ್ಳೋದಾದರೆ ಈ ಥರ ಬಿಸಿಲಲ್ಲಿ ಸಣ್ಣದಾಗಿ ಹೆಚ್ಚಿಬಿಟ್ಟು ಒಣಗೋಕ್ಕಿಟ್ಟಿದ್ರೆ ಅದು ಚೆನ್ನಾಗಿ ಅನಿಸುತ್ತೆ. ಒಂಥರ ಎಣ್ಣೆ ಅಂಶ ಆ ಥರದ್ದೆಲ್ಲ ಕಮ್ಮಿ ಇರುತ್ತೆ ಅಂತ ಹೇಳ್ಬಿಟ್ಟು ಕೆಲವರು ಈ ಥರ ಒಣಗಾಕ್ಬಿಟ್ಟು ಮಾಡ್ತಾರೆ. ಕೊಬ್ಬರಿ ಅಷ್ಟೇ ಅಲ್ಲ, ಬೆಲ್ಲನೂ ಅಷ್ಟೇ, ಬೆಲ್ಲನೂ ಸಣ್ಣದಾಗಿ ಹೆಚ್ಕೊಂಬಿಟ್ಟು ಅದನ್ನು ಸಹ ಬಿಸಿಲಲ್ಲಿ ಒಣಗೋಕ್ಕಿಡ್ತಾರೆ. ಒಣಗೋಕ್ಕಿಟ್ಟಿದ್ದಾದಮೇಲೆ ಅದನ್ನ ಆಮೇಲೆ ಯೂಸ್ ಮಾಡ್ಕೊತಾರೆ. ಕೊಬ್ಬರಿನ ಹೆಚ್ಚುವಾಗ ಈ ಥರ ಚಾಕು ತೊಗೊಂಡು ಹೆಚ್ಚೋಕೆ ಹೋದರೆ ಅದು ಕ್ಲೀನಾಗಿ ಬರೋಲ್ಲ. ಅದಕ್ಕೆ ನಾನು ನೆಕ್ಸ್ಟು ಬೇಡ ತಡಿ ಅಂತ ಹೇಳ್ಬಿಟ್ಟು ಈ ಚಾಕು ತೊಗೊಂಡು ಹೆಚ್ಕೊತಾ ಇದ್ದೆ. ಈ ಥರ ಚಾಕುಲಾದರೆ ಬೇಗ ಆಗುತ್ತೆ. ನೀವು ಆ ಥರ ಚಾಕುಲ್ನಲ್ಲಿ ಹೆಚ್ಚೋಕೆ ಹೋದರೆ ಅದು ಬೇಗ ಆಗೋದಿಲ್ಲ, ನಮ್ಮ ಕೈನೇ ನೋವು ಬರುತ್ತೆ ಅಷ್ಟೇ. ಇನ್ನು ಇದಾದಮೇಲೆ ಸಣ್ಣದಾಗೆಲ್ಲ ಕೊಬ್ಬರಿನೆಲ್ಲ ಹೆಚ್ಕೊಂಡು ಆಮೇಲೆ ಬೆಲ್ಲನೂ ಅಷ್ಟೇ, ಬೆಲ್ಲನೂ ಒಂದು ಸ್ವಲ್ಪ ಹೆಚ್ಕೊಬೇಕು. ಹೆಚ್ಕೊಂಡು ಅದನ್ನು ಕತ್ರಿಲಿ ಬರುತ್ತಲ್ಲ, ಕತ್ರಿಲಿ ಕಟ್ ಮಾಡ್ಕೊಬೇಕು. ಬೆಲ್ಲನ ಅಚ್ಚು ಬೆಲ್ಲ ಬರುತ್ತೆ, ಸಕ್ಕರೆ ಅಚ್ಚು ಬೆಲ್ಲ ಥರದ್ದು, ಆ ಥರದ್ದು ತೊಗೊಂಡ್ರೆ ಕ್ಲೀನಾಗೆ ನೋಡೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಅದು ಸ ಜಾಸ್ತಿ ಅದರಲ್ಲಿ ಸಕ್ಕರೆ ಅಂಶನೇ ಜಾಸ್ತಿ ಇರುತ್ತೆ, ಹಂಗಾಗಿ ಅದಕ್ಕಿಂತ ಇದು ಬೆಟರ್ ಅಂತ ಅನ್ನಿಸ್ತು. ಅದಕ್ಕೆ ನಾನು ಈ ಥರ ಬೆಲ್ಲ ತೊಗೊಂಡು ಯೂಸ್ ಮಾಡ್ತಿರೋದು. ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಇದನ್ನು ಬಿಸಿಲಲ್ಲಿ ಒಣಗೋಕ್ಕಿಡ್ತಾರೆ. ಇದನ್ನು ನಮಗೆ ಅಂಗಡಿಲೆಲ್ಲ ಪ್ಯಾಕೆಟೆಲ್ಲ ಸಿಗುತ್ತೆ ನೋಡಿ, ಕೊಬ್ಬರಿ ಮತ್ತು ಬೆಲ್ಲ ಇದನ್ನೆಲ್ಲ ಒಣಗಿಸಿಟ್ಬಿಟ್ಟು ಅದನ್ನ ಆಮೇಲೆ ಅವ್ರು ಪ್ಯಾಕೆಟ್ ಮಾಡಿ ಇಟ್ಟಿರ್ತಾರೆ. ನಾನು ಅದಕ್ಕೇ ಹೇಳ್ತಾ ಇರೋದು ಒಣಗಿಸಿಡ್ತಾರೆ ಅಂತ ಹೇಳ್ಬಿಟ್ಟು. ಬೆಲ್ಲನ ಕಟ್ ಮಾಡ್ಕೊಂಡಾದ್ಮೇಲೆ ಪುಡಿ ಪುಡಿ ಜಾಸ್ತಿ ಉದುರುತ್ತೆ ಈ ಥರ. ಅದಕ್ಕೆ ನಾನು ಒಂದು ಈ ಥರ ತೇಲ್ಸೋದಿರುತ್ತಲ್ಲ ಅದರಲ್ಲಿ ಹಾಕ್ಬಿಟ್ಟು ಈ ಥರ ಜಲ್ಡಿ ಮಾಡಿಕೊಂಡ್ರೆ ಕ್ಲೀನಾಗಿ ಸಣ್ಣ ಸಣ್ಣದೆಲ್ಲ ಒಂದು ಕಡೆ ಆಗಿಬಿಟ್ಟು ನಮಗೆ ಪೀಸ್ ಅಂತ ಕಟ್ ಮಾಡಿರೋದೆಲ್ಲ ಒಂದು ಸೈಡ್ ಬರುತ್ತೆ. ಒಂಥರ ಈಸಿ ಅನಿಸುತ್ತೆ ಈ ಥರ ಮಾಡ್ಕೊಳ್ಳೋದ್ರಿಂದ. ನೀವೊಂದು ಸತಿ ಈ ಥರ ಟ್ರೈ ಮಾಡಿ ನೋಡ್ಕೊಳ್ಳಿ.
ಈ ಥರನೇ ನಾನು ಬೆಲ್ಲನ ಒಂದು ಎರಡು ಮೂರು ಸತಿ ಮಾಡಿಟ್ಕೊಂಡೆ. ನಾನಿಲ್ಲಿ ಒಂದು ಒಂದು ಕೊಬ್ಬರಿ ಮತ್ತು ಒಂದೂವರಷ್ಟು ಒಂದು ಮತ್ತು ಎರಡು ಒಂದೂವರೆ ಅಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ. ಆಮೇಲೆ ಒಂದು ಅಚ್ಚು ಬೆಲ್ಲ ತೊಗೊಂಡಿದ್ದೀನಿ. ಅದಾದಮೇಲೆ ಒಂದು ಅರ್ಧ ಬಟ್ಲಾಗುವಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. ಕಡಲೆ ಬೀಜನೂ ಅಷ್ಟೇ ಚೆನ್ನಾಗಿ ಸಣ್ಣ ಉರಿನಲ್ಲಿ ನೀಟಾಗಿ ಕೈ ಬಿಡ್ದಲೇ ಉರಿತಾ ಇರಬೇಕು. ಚೆನ್ನಾಗಿ ಹುರಿದ್ರೆ ಚೆನ್ನಾಗಿ ಅನಿಸುತ್ತೆ ಕಡಲೆ ಬೀಜ, ಇಲ್ಲ ಅಂದರೆ ಒಂಥರ ಮೆತ್ತ ಮೆತ್ತ ಕಿಚ ಕಿಚ ಅಂತ ಅನ್ನಿಸ್ತಾ ಇರುತ್ತೆ. ಚೆನ್ನಾಗಿ ಕೈ ಬಿಡ್ದಲೇ ಉರಿತಾ ಇರಬೇಕು ಇದನ್ನು.
ಮೇಡಮ್ ಈ ಕಡೆ ಹಿಂಗೆ ತಿರುಗಿ.
ಈ ಥರ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕ ಕ್ಲೀನಾಗಿ ಹುರ್ಕೊಬೇಕು.
ಹ್ಞೂ
ಅದಾದಮೇಲೆ ಒಂದು ಸ್ವಲ್ಪ ಎಳ್ಳು ತೊಗೊತಾ ಇದ್ದೀನಿ. ಚಳಿಗಾಲದಲ್ಲಿ ಎಳ್ಳು ಎಳ್ಳನ್ನು ತಿನ್ನೋದ್ರಿಂದ ಅಷ್ಟು ನಮ್ಮ ಸ್ಕಿನ್ನು ಡ್ರೈ ಅನಿಸೋಲ್ಲ, ಹಂಗಾಗಿ ತುಂಬ ಎಳ್ಳು ಬೆಲ್ಲ ತಿನ್ನೋದ್ರಿಂದ ತುಂಬ ಒಳ್ಳೆಯದು. ಎಳ್ಳಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಹಂಗೆ ಅದಾದಮೇಲೆ ಇದು ಮತ್ತು ಕೊಲೆಸ್ಟ್ರಾಲ್ ಲೋಯರ್ ಲೋವರ್ ಕೊಲೆಸ್ಟ್ರಾಲ್ ಇರುತ್ತೆ. ಅದಾದಮೇಲೆ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ. ಇನ್ನು ಅದಾದಮೇಲೆ ಇದರಲ್ಲಿ ಬೋನ್ಸ್ಗೆ ಇದಕ್ಕೆಲ್ಲ ತುಂಬಾ ಹೆಲ್ಪ್ ಮಾಡುತ್ತೆ. ಬಿ ವಿಟಮಿನ್ ಇರುತ್ತೆ. ಹಾಗೆ ಅದಾದಮೇಲೆ ಇದು ಬ್ಲಡ್ ಶುಗರ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಆಮೇಲೆ ಥೈರಾಯ್ಡ್ ಇರುತ್ತಲ್ಲ, ಥೈರಾಯ್ಡ್ ಇರೋರಿಗೆ ತುಂಬಾ ಅಂದರೆ ತುಂಬ ಒಳ್ಳೆಯದು ಇದು.
ಆಫ್ ಮಾಡಿದ್ದೀಯ ಅದು? ಹ್ಞೂ ಸಾಕು ಬಿಡು, ಆಫ್ ಮಾಡು.
ಎಳ್ಳು ತುಂಬಾ ಹೀಟ್ ಅಂತ ಹೇಳ್ತಾರೆ. ಇಂಥ ಚಳಿಗಾಲದಲ್ಲಿ ಎಳ್ಳನ್ನು ತೊಗೊಳೋದ್ರಿಂದ ತುಂಬ ಒಳ್ಳೆಯದು ಬಾಡಿಗೆ. ಇನ್ನು ಸ್ವಲ್ಪ ಕಡಲೆನೂ ನಾನು ಅಂದರೆ ಸ್ವಲ್ಪ ಹಂಚು ಲೋ ಫ್ಲೇಮ್ ಮಾಡ್ಕೊಂಬಿಟ್ಟು ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ. ಮೆತ್ತಗಿರುತ್ತೆ ಅಂತ ಹೇಳ್ಬಿಟ್ಟು ಬಿಸಿ ಮಾಡ್ಕೊಂಡಿದ್ದೀನಿ ಅಷ್ಟೇ. ಅದನ್ನೇನು ಉರಿಯೋಂಥ ಅವಶ್ಯಕತೆ ಇರಲ್ಲ, ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಇನ್ನು ಕಡಲೆ ಬೀಜ ಸಿಪ್ಪೆಲ್ಲ ತೆಗೆದ್ಕೊ ತೆಗೆದಿಟ್ಕೊಂಡು ಅದನ್ನು ಎರಡೆರಡು ಭಾಗ ಮಾಡ್ಕೊಬೇಕು. ಫುಲ್ ಒಂದೇ ಇರುತ್ತಲ್ಲ, ಅದನ್ನು ಎರಡೆರಡು ಪೀಸ್ ಮಾಡ್ಕೊಬೇಕು. ಇನ್ನು ಇದಿಷ್ಟು ಎಳ್ಳು ಬೆಲ್ಲಕ್ಕೆ ಮಾಡುವಂಥ ಪ್ರೊಸೀಜರು ಇದಿಷ್ಟು ಆಯಿತು. ಇನ್ನು ಇದಿಷ್ಟು ಆದಮೇಲೆ ಎಲ್ಲ ಒಂದೊಂದೇ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು. ನಾನಿಲ್ಲೆಲ್ಲನೂ ಒಂದು ಅರ್ಧ ಅರ್ಧ ಬೌಲ್ ಆಗೋಷ್ಟು ತೊಗೊಂಡಿದ್ದೀನಿ. ಕಡಲೆ ಬೀಜ ಒಂದು ಅರ್ಧ ಬೌಲು, ಮತ್ತು ಕಡಲೆ ಒಂದು ಅರ್ಧ ಬೌಲು, ಆಮೇಲೆ ಒಂದು ಸ್ವಲ್ಪ ಕ ಬೆಲ್ಲ ಅದನ್ನು ಒಂದು ಅರ್ಧ ಬೌಲು, ಮತ್ತು ಕೊಬ್ಬರಿ ಒಂದು ಫುಲ್ ತೊಗೊಂಡಿದ್ದೀನಿ. ಕೊಬ್ಬರಿ ತುಂಬ ಒಳ್ಳೆಯದು ಬಾಡಿಗೆ ಅಂತ ಹೇಳ್ಬಿಟ್ಟು ನಾನು ಕೊಬ್ಬರಿ ಜಾಸ್ತಿ ತೊಗೊಂಡಿದ್ದೀನಿ. ಅದಾದಮೇಲೆ ಇದಕ್ಕೆ ಒಂದು ಒಂದು ಚಿಕ್ಕ ಬಟ್ಲ ಆಗೋಷ್ಟು ಎಳ್ಳು ತೊಗೊಂಡಿದ್ದೀನಿ. ಅದಾದಮೇಲೆ ಇದಕ್ಕೆ ಮಾಮೂಲಿ ಸಂಕ್ರಾಂತಿ ಹಬ್ಬದಲ್ಲಿ ತುಂಬಾ ಹಾಕೇ ಹಾಕ್ತಾರೆ ಜೀರಿಗೆ ಪೆಪ್ಪರ್ಮೆಂಟ್ ಅಂತ ಬರುತ್ತಲ್ಲ ಅದು, ಅದನ್ನು ಹಾಕಿದ್ರೇ ಒಂಥರ ಎಳ್ಳು ಬೆಲ್ಲ ಎಳ್ಳು ಎಳ್ಳು ಬೆಲ್ಲದ್ದು ಒಂಥರ ಕಳೆ ಅಂತ ಅನಿಸೋದು. ಇನ್ನು ಅದು ಹಾಕ್ದಲ್ಲೇ ಎಳ್ಳು ಬೆಲ್ಲ ಮಾಡೋಕ್ಕಾಗೋದೇ ಇಲ್ಲ. ಇದಿಷ್ಟು ಹಾಕ್ಕೊಂಡ್ರೆ ಒಂದು ಎಳ್ಳು ಬೆಲ್ಲ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಳ್ಳೋದು ರೆಡಿ ಆಗೋಗ್ಬಿಡುತ್ತೆ. ಪ್ಯಾಕೆಟಲ್ಲೆಲ್ಲ ಸಿಗುತ್ತೆ, ತೊಗೊಂಬರ್ಬೋದು. ಬಟ್ ಮನೆಯಲ್ಲೇ ಮಾಡಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಈ ಸತಿ ನೀವು ಮಾಡಿಲ್ಲ ಅಂದರೂ ಪರವಾಗಿಲ್ಲ, ನೆಕ್ಸ್ಟ್ ಸತಿಗೆ ನೀವೇ ನಿಮ್ಮ ಮನೇಲೇ ನಿಮ್ಮ ಕೈಯಿಂದನೇ ಮಾಡಿ ನೀವೇ ಪ್ರಿಪೇರ್ ಮಾಡಿಕೊಂಡು ನೀವೇ ಎಳ್ಳು ಬೆಲ್ಲನ ಒಂದು ವಾರ ಒಂದು ತಿಂಗಳು ಈ ಥರ ಇಟ್ಕೊಂಡು ತಿನ್ಬೋದು. ನಾವಂತೂ ಒಂದು ತಿಂಗಳು ತನಕ ಇಟ್ಕೊಂಡು ತಿಂತಾನೆ ಇರ್ತೀವಿ. ಆವಾಗ ಆವಾಗ ಟೈಮ್ ಪಾಸಿಗೆ ಚೆನ್ನಾಗಿರುತ್ತೆ. ಇನ್ ಆ್ಯಂಡ್ ಇದಾದಮೇಲೆ ನಮಗೆ ನಮ್ಮ ಸ್ಕೂಲ್ ಲೈಫೇ ನೆನಪಾಗೋದು. ಎಳ್ಳು ಬೆಲ್ಲ ಬಂತು ಅಂದರೆ ನಾವು ಒಂದು ಜೋಬಲ್ಲಿ ಒಂದಿಷ್ಟು ಇಟ್ಕೊಂಬಿಟ್ಟು ಅದನ್ನು ಮಧ್ಯಾಹ್ನ ಮತ್ತು ಸಾಯಂಕಾಲ ಒಂದು ಸ್ಕೂಲ್ಗೆ ಹೋಗಿ ಬಿಡೋ ತನಕನೂ ಸುಮ್ಮ ತಿಂತಾನೆ ಇರ್ತಿದ್ವಿ. ಆ ಥರ ಎಲ್ಲ ಇತ್ತು ಆವಾಗ. ಇವಾಗ ಅಷ್ಟು ಯಾರು ತಿಂತಾರೋ ಇಲ್ವೋ ಅಷ್ಟಾಗಿ ಗೊತ್ತಿಲ್ಲ.
ಇನ್ನು ಯಶ್ವಿಕಿಗೆ ಸ್ಕೂಲಲ್ಲಿ ಗಾಳಿಪಟ ಮಾಡ್ಕೊಂಬರಕ್ಕೆ ಹೇಳಿದ್ರು.
ಏನ?
ಹಂಗಾಗಿ ಮನೆಯಲ್ಲೇ ಒಂದು ಕ್ರಾಫ್ಟ್ ಮಾಡೋದೊಂದು ಪೇಪರ್ ಇತ್ತು. ಸೊ ನಾವು ಅದನ್ನು ಬಳಸ್ಕೊಂಡು ನಾವು ಮತ್ತು ಅವರು ಇಬ್ಬರು ಸೇರಿಬಿಟ್ಟು ಗಾಳಿಪಟ ಮಾಡ್ತಾಯಿದ್ವಿ.
ಮೇಲೆ ಹಿಡ್ಕೊ, ದಪ್ಪ ಇರುತ್ತದಂತೆ.
ಹೇಳಿದ್ರು ಒಂದು ಇಪ್ಪತ್ತು ರೂಪಾಯಿ ಕೊಡೋಕೆ ಸಿಗುತ್ತೆ, ತೊಗೊಂಡೋಗಿ ಕೊಡಮ್ಮ ಅಂತ.
ಫಸ್ಟ್ ಹಿಂಗೆ ಹಾಕು, ನೋಡ್ದಾ ಅವನ್ನ?
ಆಮೇಲೆ ನಾನು ಹೇಳ್ದೆ ಮನೇಲೇ ಮಾಡೋಣ ಬಿಡು, ಅವ್ರಿಗೂ ನೋಡ್ದಂಗೆ ಆಗುತ್ತೆ, ನಮಗೂ ಒಂಥರ ಮಾಡಿಕೊಟ್ಟಂಗೆ ಫೀಲ್ ಬರುತ್ತೆ ಅಂತ ಹೇಳ್ಬಿಟ್ಟು ಅವರು ಆಮೇಲೆ ಸರಿ ಓಕೆ ಮನೇಲೇ ಮಾಡೋಣ ಅಂತ ಹೇಳಿದ್ರು.
ಹೌದು ಬಿಡಮ್ಮ, ಕರೆಕ್ಟಾಗಿ
ಅದಕ್ಕೆ ಮನೇಲೇ ಇರೋದನ್ನೇ ಬಳಸ್ಕೊಂಡು ಅವನಿಗೆ ಒಂದು ಗಾಳಿಪಟ ಮಾಡಿಕೊಟ್ವಿ. ಆಚೆಗಡೆ ಹೋದರೆ ಸಿಗುತ್ತೆ, ಬಟ್ ನಾವೇ ಏನೋ ಒಂದು ಒಂದು ಹಾಫ್ ಆನ್ ಅವರ್ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಮಾಡಿದರೆ ಏನು ಅನಿಸಲ್ಲ, ನಮಗೆ ಏನೋ ಒಂಥರ ಫೀಲ್ ಅನಿಸುತ್ತೆ ಅಲ್ವಾ, ನಾವು ಮಾಡಿದ್ವಿ ನಾವು ಮಾಡಿಕೊಟ್ವಿ ಅನ್ನೋ ಫೀಲ್ ಬರುತ್ತೆ.
ಹಿಂಗೋ ತಕ್ಕ ಮಟ್ಟಿಗೆ ಗಾಳಿಪಟ ರೆಡಿ ಮಾಡ್ತಾಯಿದ್ವಿ ಯಶ್ವಿಕ್ ಸ್ಕೂಲಿ.
ಹಂಗಾಗಿ ಮನೇಲೇ ನಾವೇ ಮಾಡೋಣ ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಅಂತ ಹೇಳ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಟೈಮ್ ತೊಗೊಂಡು ಮಾಡಿದ್ವಿ.
ಸ್ಟಿಕ್ಕರ್ ಕೊಡಪ್ಪ ಸಾಕು.
ಇದಿಷ್ಟು ಮಾಡ್ಕೊಂಡು ಮಲಗೋ ಅಷ್ಟೊತ್ತಿಗೆ ಒಂದು ಹನ್ನೊಂದು ಗಂಟೆ ಹನ್ನೊಂದುವರೆ ಆಯಿತು. ಡೈಲಿ ಒಂದು ಹತ್ತುವರೆ ಹತ್ತು ಗಂಟೆಗೆ ಮಲ್ಕೊತಾ ಇದ್ವಿ. ಇವತ್ತು ಸ್ವಲ್ಪ ಲೇಟ್ ಆಯಿತು ಅಷ್ಟೇ. ಅದರಿಂದ ಏನು ಪ್ರಾಬ್ಲಮ್ ಆಗೋಲ್ಲ ಅಲ್ವಾ, ಒಂದು ಸ್ವಲ್ಪ ಹೊತ್ತು ಮೈಂಡು ರಿಲ್ಯಾಕ್ಸ್ ಆಗುತ್ತೆ. ಏನೋ ಮಾಡಿಕೊಟ್ಟಿದ್ದು ಖುಷಿನೂ ಇರುತ್ತೆ ಮಕ್ಕಳಿಗೆ, ಅವರು ಕಲಿಯೋವಂಥ ಖುಷಿನೂ ಇರುತ್ತೆ. ಸೊ ಇದಿಷ್ಟು ಇವತ್ತಿನ ವೀಡಿಯೋ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.